ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ಸರ್, ಇದೆ ನರಗುಂದ ಟೌನ್ ಒಳಗೆ ಆರು ಹದಿನೈದು ಆಗೈತಿ. ನಮ್ಮ ಚಂದ್ರಗೌಡ್ರ ಮನೆ ಎದುರುಗಡೆ ಇದೆ. ನಮ್ಮ ಜಂತ್ಲಿ ಯಾರು ಅಂತಾರೆ ಸರ್ ಇವ್ರಿಗೆ. ಜಂತ್ಲಿ ಯಾರ ಮನೆ ಒಳಗೆ ಒಂದು ಹಾವು ಬಂದತ್ ಅಂತೇಳಿ ಫೋನ್ ಹಚ್ಚಿದ್ರು. ಎಲ್ಲಿ ಐತಿ ನೋಡೋಣ ನೋಡ್ರಿ ಸರ್. ಮನೆ ಒಳಗೆ ಬಂದತ್ತಂತಾರೆ. ಎಲ್ಲಿ ಐತ್ರಿ ಅದು?
ಇಲ್ಲೇ ಬಾ.
ಇಲ್ಲಿ ಒಳಗೆ ಬರ್ರಿ ಸರ್.
ನಾ ಇಲ್ಲೇ ಬಾ ಒಳಗೆ. ಹೊರಗೆ ಬರ್ದಂಗೆ ನೋಡ್ಕೊಂತಿದ್ದೆ ನಾನು.
ಎಲ್ಲಿ
ಎಷ್ಟ್ರಾಗ ಐತೆ ನೋಡಿ. ಈ ಬಕೆಟ್ ತೆಗಿಬೇಕು.
ತಗೊಳ್ಳಿ.
ಎಲ್ಲಿ ನೋಡಿ, ಸಣ್ಣ ಸಣ್ಣ ಅಂತ ತಕ್ಷಣ
ಹ್ಞೂ, ಇಲ್ಲಿ ಐತಲ್ರಿ.
ಅದ ಹೇಳಿ ನಾನು. ಅದಕ್ಕೇನು ಬೇಕು?
ಹ್ಞೂ, ಇದು ಕಾಮನ್ ವುಲ್ಫ್ ಸ್ನೇಕ್ ಅಂತಾರೆ ಇದಕ್ಕೆ.
ಏನೈತಿ ಸುಡುಗಾಡು.
ಅದಕ್ಕೆ
ಇಲ್ಲಿ ಹಿಡಿಬೇಕಂತ ಪ್ರಯತ್ನ ಮಾಡಿದ್ನಿ, ಇಲ್ಲೆತ್ತು ಮಾಡಕೈತು.
ಏ ಹೌದೌದು, ಮತ್ತು ಅದನ್ನೆಲ್ಲ ಹಂಗೆ ಹಿಡಿಯಕ್ಕೆ ಹೋಗ್ಬಾರ್ದೇನು.
ಸಪ್ಳ. ಏನು ಬೇಕು ನಿನಗೆ?
ಇದೆಲ್ಲ ನೋಡ್ತೀನಿ ಒಂದು ಸೆಕೆಂಡ್. ಇದು ಐತೇನ್ರಿ ಇಲ್ಲಿ ಒಂದು ಚಡಿ ಏನು ಬೇಡ್ರಿ, ಒಂದು ಅಕ್ಕಿ ಪ್ಯಾಕೆಟ್ ಅಕ್ಕಿ ಪ್ಯಾಕೆಟ್ರ ಒಂದು ಏನಾರ ಒಂದು ಅರ್ವಿ ತೊಗೊಂಬರ್ಲಿ, ನಾ ಅದನ್ನು ಹಿಡಿತೇನೆ, ತೊಗೊಂಬರ್ತೇನೆ.
ಚಡಿ, ಹಾಂ, ಡಬ್ಬೆ, ಬಾಟ್ಲೆ, ಅಕ್ಕಿ ಪ್ಯಾಕೆಟ್. ಅಕ್ಕಿ ಪ್ಯಾಕೆಟ್ ಬೇಕಾ?
ಹ್ಞೂ ಹ್ಞೂ
ಆ ಪೈಪಿನ ಪ್ಯಾಕೆಟ್ ಬೇಕಾ?
ಹ್ಞೂ
ಅಕ್ಕಿ ಪ್ಯಾಕೆಟ್ ಬೇಕಾ?
ಹ್ಞೂ ಹ್ಞೂ ತೊಗೊಂಬರ್ರಿ. ಇದು ಕಾಮನ್ ವುಲ್ಫ್ ಸ್ನೇಕ್ ಅಂತಾರೆ ಇದಕ್ಕೆ. ತೋಳದನ ಹಾವು ಅಂತಾರೆ ಇದಕ್ಕೆ. ಗೋಡೆ ಇರ್ತೈತೆ ಅದು, ಹಲ್ಲಿ ಐತಿ, ಹಲ್ಲಿ ತಿನ್ನಾಕ ಅಂತೇಳಿ ಬಂದೈತಿ ಇಲ್ಲಿ. ಹಲ್ಲಿ ಮರಿ ಐತಿ, ಹಲ್ಲಿಗೆ ಭಾಳ ಜೀವ ಇದು. ಹ್ಞೂ ಈಗ ಎರಡು ಅದಾವ ಏನು ಒಂದು ಐತಿ ಗೊತ್ತಿಲ್ಲ, ಒಟ್ಟು ಐತಿ, ದೊಡ್ಡದೈತಿ ಏನೈತಿ, ಮೂವ್ ಆಗಕತ್ತೈತಿ ನೋಡ್ರಿ ಅದ. ಯಾಕಂದ್ರೆ ಊರ್ತ ಹೆಚ್ಚಿಗೆ ರೀ ಇದು. ಹ್ಞೂ
ಹಾಂ,
ಅದಂತಂದ್ರಿ ನೀವು.
ಮತ್ತೆಂತ ಬೇಕು?
ನಿಮ್ಗೆ ಏನು ಹೇಳಿದ್ನೆ ಪಾಕೆಟ್ ತೊಗೊಂಬ ಅಂತ ಹೇಳಿದ್ನಲ್ಲ, ತೊಗೊಂಬರ್ಲಿ ತೊಗೊಳ್ರಿ.
ಬೇಕು.
ಹ್ಞೂ ತೋರ್ಲಿ, ಈ ಕಡೆ ಒಂದು ಈಟ್ ಕಂಟಿನ್ಯೂ ಮಾಡಿರಿ. ಹಂಗೆ ಹೇಳ್ಬಿಡ್ರಿ, ಹಂಗೆ ಹೇಳ್ರಿ. ನೀವು ನೀವು ನಡ್ರಿ, ನೀವು ಹೇಳ್ತೇನೆ. ನೀವು ವಿಡಿಯೋ ಮಾಡಕತ್ತೀರಿ ನಾನು.
ಹಾಂ
ಹಾಂ, ವಿಡಿಯೋನ ನಂದು ಹಿಡಿಬೇಕು ಅಷ್ಟೆ.
ಹಾಂ, ಈ ಕಡೆ ಹಿಡಿಬೇಕಾ?
ಹಾಂ, ತೋರಿ, ಇಷ್ಟೇ ಇಡ್ರಿ, ಅಡ್ಡ ಅಡ್ಡ ಇಡ್ರಿ, ಇಲ್ಲಿ ಬರ್ರಿ.
ಇಲ್ಲ, ಇಲ್ಲ, ಪ್ಯಾಕೆಟ್ ಇಲ್ಲ, ಅರ್ಧದಲ್ಲಿ ಎಲ್ಲಿ ಅರಿಬೇಕಂದ್ರೆ
ಹಾಂ, ಅದ ಪರ್ಸೆ ಸಿಗುದಿಲ್ಲ ರೀ ಅದು.
ಹ್ಞೂ ಹ್ಞೂ ಹೌದು.
ಹ್ಞೂ ಹಿಂಗಾಗಿ ಅದಕ್ಕೆ ಅದು ಓಡಾಡ್ತದೆ.
ಹೌದು, ಖರೆ.
ಹಂಗೆ ಹಿಡಿಬೇಡ್ರಿ, ಅಡ್ಡ ಹಿಡಿ ಅಂತ ಹೇಳಿ.
ಅಡ್ಡ ಹಾಂ.
ಹೌದ್ರಿ, ನಿಮಗೂ ನೀವು ಹೆದರಿ ನೋಡಿ.
ಇಲ್ಲ.
ಅಲ್ಲ ಅಲ್ಲ ಅಲ್ಲ, ಯಾಕಂದ್ರೆ ಅದು ನಿಮ್ಮದು ಬರೋದನೇ ಇಲ್ಲ.
ಹಾಂ.
ಹಿಂಗೆ ಹಿಡ್ರಿ ಇಷ್ಟ. ಹೆದರಕ್ಕೆ ಹೋಗ್ಬಾರ್ದು. ಅದ್ರ ಅಲ್ಲ ಅಲ್ಲ ಅಲ್ಲ, ನೀವು ಏನೈತಿ ಗೊತ್ತೇನ್ರಿ, ಒಂದು ಡಬ್ಬಿ ಇದ್ರೆ ಡಬ್ಬಿ ಐತೇನ್ರಿ ಅದು?
ನಂದೇನಿಲ್ಲ. ಹ್ಞೂ. ಹಾಂ, ಡಬ್ಬಿ ಕೊಡಲಿ ಒಂದು ಸಣ್ಣದು.
ತಡ್ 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 ತಡ್ರಿ ತಡ್ರಿ.
ಒಂದೊಂದು ಎಲ್ಲಿ ಹರ್ಯಾಗಿಂದ ಬಂತು, ಎಲ್ಲಿಂದ ಬಂತು?
ಯಾಕಂತಂದ್ರೆ ಇದು ಕಾಮನ್ ವುಲ್ಫ್ ಸ್ನೇಕ್ ಅಂತಾರೆ ಇದಕ್ಕೆ.
ಹ್ಞೂ.
ಬಾಟ್ಲಿ ತೋರ್ಲಿ, ಡಬ್ಬಿ ತೋರಿ. ಇದು ಇಲ್ಲಿ ಐತಿ. ಇದು ಕಾಮನ್ ವುಲ್ಫ್ ಸ್ನೇಕ್ ಅಂತಾರೆ, ತೋಳದ ಹಾವು ಅಂತಾರೆ. ಹಲ್ಲಿಗೆ ಭಾಳ ಜೀವ ಇದು.
ಹಿಂಗ
ಹಿಂಗಾಗಿ ಹಾಂ ಹಲ್ಲಿ ತಿನ್ನಕ್ಕೆ ಬಂದಿದ್ರಿ ಇದು.
ಬರೀ ಹರ್ಯಾಗಿಂದ ಬಂದಿತ್ತು, ಎಲ್ಲಿಂದ ಬಂತು?
ಹಾಂ ತೋರಿ, ಇಲ್ಲಿ ಇಲ್ಲಿ ಗೋಡೆ ಇರ್ತೈತೆ ಅದು. ಇದು ಬೂಟ್ಸ್ ಇಡ್ರಿ ಅದನ್ನ.
ಹ್ಞೂ, ಇಲ್ಲೇ ಐತಿ ಕೈಯ. ಅಲ್ಲೇ ಹೊರಗೆ ಹೋಗೋ ನಡೀತೈತಿ.
ಸರಿ, ನೀವು ನೀವು ಹಿಡಿ- ನೀವು ಸರಿ ಹಿಂದೆ ಸರಿ ಸರಿ ಹಿಂದೆ ಸರಿ, ಮತ್ತೆ ಹಿಡಿಯಕ್ಕೆ ಹೋಗಿರಿ ನೀವು ಎಷ್ಟು ಹೆದರಿಕೆ ಇಟ್ಕೊಂಡು. ಹೊಲಸು ನಾತದ ನಾವು ನೋಡೋದು ಮೊದಲ.
ಇದ.
ಹ್ಞೂ.
ಹ್ಞೂ. ಅದನ್ನೇನು ಬಳ್ಸಕ್ಕೆ ಕಟ್ಟಿಲ್ಲ, ಏನು ಹೊರಗೆ ಹೋಗಿಲ್ಲ ಅದನ್ನು.
ಕಬ್ ಕಬ್ರಿಲ್ಲಿ ಏನಿಲ್ಲ ಇದು. ಯಾಕಂದ್ರೆ ಇದನ್ನು ಕಾಮನ್ ಇದ್ರಾಗ ಹಾಕ್ಯವ್ರಿ ತೋಳದ ಹಾವು.
ಹ್ಞೂ.
ಎಷ್ಟು ಗಂಟೆ ಏನು ರೀ ಹೆಸ್ರು ಹೇಳ್ರಿ ನಿಮ್ದು?
ನಮ್ಮದು ಗೋವಿಂದರಾಜ ಜಂತ್ಲಿ.
ಗೋವಿಂದರಾಜು ಜಂತ್ಲಿ ಅವ್ರ ಮನೆ ಒಳಗೆ ಒಂದು ಬಚ್ಚಲ ಕೋಲಿ ಒಳಗೆ ಬಚ್ಚಲ್ ರೂಮ್ನ್ಯಾಗ ಇದು ಒಂದು ಕಾಮನ್ ವುಲ್ಫ್ ಸ್ನೇಕ್ ಅಂತೇಳಿ ಬಂದಿತ್ತು ರೀ ಇದು. ಟೈಮ್ ಆರು ಗಂಟೆ, ಹಾಂ, ಆರು ಹದಿನೈದು ಆರು ಹತ್ತು ಆಗೈತಿ.
ಆರು ಹತ್ತು ಆರು ಐದು.
ಹಿಂಗಾಗಿ ನಸನ್ಯಾಗ ಅವರು ಅದಕ್ಕೆ ಬಚ್ಚಲ್ ರೂಮಿಗೆ ಹೋಗ್ಯಾರ. ಸಸಿಗಾರ ಆಗಲಿ ಏನೋ ಜಳಕಕ್ಕೆ ಅಂತೇಳಿ ಹೋಗ್ಯಾರ.
ಇಲ್ಲ, ವಾಕಿಂಗಿಗೆ ಹೋಗ್ಬೇಕಾಗಿತ್ತು, ಮಖ ತೊಳ್ಕೊ.
ಹಾಂ ಅಂತೇಳಿ ಮಖ ತೊಳ್ಕೊಬರಕಂತ ಹೋಗ್ಯಾರ. ಅದು ಅದು ಹಾವು ಕಂಡೈತಿ. ಆದರೂ ಇಷ್ಟು ಹೆದ್ರಿಕೆ ಇಟ್ಕೊಂಡು ನೀವು ಅದನ್ನ ಹಿಡಿಯಕ್ಕೆ ಹೋಗಿರಲ್ಲ, ಹಂಗೆ ಹಿಡಿಯಕ್ಕೆ ಹೋಗ್ಬೇಡ್ರಿ. ಯಾವ ಹಾವು ಅನ್ನೋದು ಗೊತ್ತಾಗೋಲ್ಲ.
ಹಾಂ,
ನೀವು ಅದನ್ನ ಹಿಡಿಯಕ್ಕೆ ಹೋದ್ರೆ ಅದು ಒಂದೊಂದು ಹಾವು ಕಡಿತಂದ್ರೆ ಏನು ಮಾಡೋರು? ನನಗೆ ಇಷ್ಟು ಇದು ಮಾಡಕತ್ತದ ಅದು.
ಹೌದು ಹೌದು.
ಅದಕ್ಕೆ ದಯವಿಟ್ಟು ಅದ್ರ ಮಾಹಿತಿ ಗೊತ್ತಿಲ್ಲ, ನೀವು ಏನು ಅದನ್ನು ಇದು ಮಾಡಕ್ಕೆ ಹೋಗ್ಬೇಡ್ರಿ. ಯಾರು ರಕ್ಷಣೆ ಮಾಡೋರಿದ್ರೆ ಕರೆಸಿ ರಕ್ಷಣೆ ಮಾಡಿ ಕಳಿಸಿ ಬೇರೆ ಜಾಗಕ್ಕೆ ಬಿಡೋದು ಇದು ವ್ಯವಸ್ಥೆ ಮಾಡಿರಿ. ಯಾಕೆ ಪರಿಸರ ಒಳಗೆ ಇದು ಇರಬೇಕಾದಂಥದ್ದು.
ಹ್ಞೂ
ನಮ್ಮ ಮನೆ ಒಳಗೆ ಇದ್ದಂಥದ್ದು ಹಲ್ಲಿ ಹಲ್ಲಿ ತತ್ತಿ ಹಲ್ಲಿ ಜಾಡ್ಬುಡ ಆ ತಿಂತತಿ. ರಪ್ ಗೋಡೆ ಏರ್ತತ್ರಿ ಅದು. ಗೋಡೆ ಮ್ಯಾಗ ಏರಿ ಎಲ್ಲಾರು ಕರೆಂಟ್ ಮೀಟ್ರ್ ಇದು ಇಂತಲ್ಲೇ ಇಂತಲ್ಲೇ ಎಲ್ಲ ಕಡೆ ಅದ್ರ ಜಾಗ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ದಯವಿಟ್ಟು ಅಂತಲ್ಲಿ ಬಂದ್ರೆ ಇದು ಮಾಡಿ ರಕ್ಷಣೆ ಮಾಡಿ ಕೇಸಿ ಬಿಡೋ ವ್ಯವಸ್ಥೆ ಮಾಡಿರಿ. ಇದು ನಮಸ್ಕಾರ ಸರ.
ಆಯ್ತು, ನಮಸ್ಕಾರ, ಧನ್ಯವಾದಗಳು.
ಜೈ ಹಿಂದ್, ಜೈ ಕರ್. Thank you.
ಪೇಡು ಮಾಡಿಕೊಟ್ಟೆ ಅಂತ ಇವತ್ತು ದೊಡ್ಡ ಉಪಯೋಗ ಆತು.
ಹೌದು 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 ಇರಲಿ ಇರಲಿ ಇರಲಿ. ಹಾಂ, ಇಲ್ಲಿ ಒಂದು ಡಬಣ ತೋರಿ ಸರ್, ಇದನ್ನು ಏರ್ ಮಾಡ್ತೇನೆ. ನಮಸ್ಕಾರ.
ಏ ಏ ಡಬ್ಣ.
ಡಬಣ ಡಬಣ ತೋರಿ. ನಮಸ್ಕಾರ. ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದು ಇದು ಡಾಲರ್ಸ್ ಕಾಲನಿ ಹತ್ರ ಇಲ್ಲಿ ಪ್ರಭಾಕರ್ ಮುನವಳ್ಳಿ ಸರ್ ಅಂತೇಳಿ ಅವ್ರ ಮನೆ ಮುಂದೆ ಒಂದು ಹಾವಿನ ಮರಿ ಬಂದೈತಿ. ಅವ್ರು ಸರ್ ಸಾಲಿಗೆ ಹೋಗಿದ್ರಂತ. ಅದಕ್ಕೆ ನಾನು ಒಂದು ಅಲ್ಲಿ ಒಂದು ಜಂತ್ಲಿ ಅವ್ರ ಮನ್ಯಾಗ ಒಂದು ಗೋವಿಂದರಾಜು ಜಂತ್ಲಿ ಅವ್ರ ಮನೆಗೆ ಒಂದು ಬಚ್ಚಲ್ ರೂಮ್ನ್ಯಾಗ ಒಂದು ಹಾವು ಐತೆ ಅಂದಿದ್ರು. ಅದಕ್ಕೆ ಯಾವ ಬಂದಿರಕ್ಕಾರ ಅದು ಎಲ್ಲಿ ಇಲ್ಲೇ ಇದರಿಂದ ಐತ್ರಿ?
ಅವ್ನ ಕೈ ಕೊಡ್ರಿ ಬೇಕಾರೆ. ಅದನ್ನ ತೆಗಿನ ತೆಗಿನೇನ್ರಿ ಬಾಗ್ಲ.
ತಡ್ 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 ತಡ್ರಿ, ಬ್ಯಾಡ ತಡ್ರಿ, ಏನು ತೆಗಿಬೇಕು
ಬಾಗಿಲ ಹಿಂದ್ಗಡೆ ಐತಿ.
ಒಳಗ ಐತಿ ನೋಡ್ರಿ. ಅಲ್ಲೊಂದು ಇದು ಇಟ್ಟಿರ ಅದ್ರೊಳಗ.
ಅಂದರೆ? ಹಾಂ
ಆ ಗ್ಲಾಸಿನ ಹಿಂದೆ ಐತಿ.
ತಡ್ರಿ, ಯಾವ್ದು ಅನ್ನೋದು ಗೊತ್ತು.
ಇದನ್ನ ಎತ್ತಬೇಕ್ರಿ.
ತಡ್ರಿ ಒಂದು ಸೆಕೆಂಡ. ಇನ್ನು ಹಿಡೀಲಿ ಒಂದು ಈಟ್ ಕಂಟಿನ್ಯೂ ಮಾಡು. ಆಚೆ ಕಡೆ ತೆಗಿ, ದೂರ ಸರಿ ದೂರ ಸರಿ.
ಇನ್ನು ಸರಿ ನೀನು ವಿಡಿಯೋ ಮಾಡೋದ್ರ.
ನಾನು
ಗ್ಲಾಸ್ ಗ್ಲಾಸ್ ಐತಿ ಸರ್.
ಇಲ್ಲೇ ಇಡ್ರಿ, ಇಲ್ಲೇ ಇಡ್ರಿ.
ಮತ್ತೆ ಇತ್ತ ಬಂದಿ.
ಇಲ್ಲಿ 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 ಬರೋದಿಲ್ಲ.
ಮಮ್ಮಿ ಸಗೀರ, ಮಮ್ಮಿ ನೀ ವಿಡಿಯೋ ಬರ್ಬೇಡ ಸರ್.
ಇಲ್ಲೇ ಇಡ್ರಿ, ಹಂಗೆ ಇಟ್ಟು ತೋರ್ಲಿ. ಹಂಗಲ್ರಿ ಅಂದ್ರೆ
ಹ್ಞೂ. ಅಯ್ಯೋ ದೇವರೇ,
ಎಲ್ಲೈತಿ?
ಆ ಗ್ಲಾಸ್ ಹಿಂದೈತಿ,
ಬಡಿತೇನ್ರಿ.
ಫೈಬರ್ ಗ್ಲಾಸ್ ಐತೆ ಅದ್ರ ಹಿಂದೆ.
ಆ ಗ್ಲಾಸಿನ ಹಿಂದೆ ಐತಿ.
ನಾಗರ ಹಾವು ಮರಿ ಇರ್ಬೇಕು ರೀ, ಇಲ್ಲ ಅಂದ್ರೆ ನೀರು ಹಾವು ಇರ್ಬೇಕು ರೀ. ಹ್ಞೂ
ಈ ಜಗ್ಗ ಬಿಡ್ರಿ. ನಿನ್ನೊಂದು ಇವ್ರು ಹಿಡಿದ್ರಿ, ಅವ್ರ ನಾಯಕ್ ನಾಯಕ್ ಸರ್ ಅದೇನೋ ಮುದ್ರ ಕೊಟ್ರ.
ಇಲ್ಲಿ ಉಂಡ್ರದ ಹಸಿರು ಹಾವು ಇರ್ಬೇಕು ಅನ್ಸುತ್ತೆ ನನಗೆ. ಹಸಿರು ಗ್ರೀನ್ ಕಿಲ್ಬ್ಯಾಕ್ ಸ್ನೇಕ್ ಅಂತಾರೆ ಇದಕ್ಕೆ.
ಹ್ಮ್.
ಹ್ಞೂ, ಹಸಿರು ಗ್ರೀನ್ ಕಿಲ್ಬ್ಯಾಕ್ ಸ್ನೇಕ್ ಅಂತಾರೆ ಇದಕ್ಕೆ. ಇದು ಒಂದು ಟೈಪ್ ಬಸವಣ್ಣ ಇದ್ದಂಗೆ ಐತ್ರದು.
ದೇವ್ ಮನೆ
ಅದಕ್ಕೆ ಯಾರೂ ಬಡಿಬೇಡ್ರಿ, ಯಾಕಂದ್ರೆ ಈಗ ಜಸ್ಟ್ ಒಂದು ಕಾಮನ್ ವುಲ್ಫ್ ಸ್ನೇಕ್ ಅಂತೇಳಿ ಹಿಡ್ಕೊಂಬಂದೇನಿ.
ದೇವ್ ಮನೆ.
ಇದು ತಂಪಿಗೆ ಬರೋದು ಘಟನೆಗೆ ಇರೋದು ರೀ ಅಕ್ಕಾರ ಇದು. ಹಾಂ, ಇದು ಘಟನೆಗೆ ಇರೋದು. ಘಟನೆಗೆ ಅದೇ ಕೊಪ್ಪಿಗೆ ಅದಕ್ಕೆ ತಂಪು ಭಾಳ ಐತಲ್ರಿ, ಹಿಂಗಾಗಿ ಅದು ಬಂದತ್ರಿ ಅದು.
ತೆಗಿ ನಿಂದು ಚಿನ್ನು. ಕೈಲೇ ಹಿಡಿತೀರಲ್ರಿ.
ಏನು ಅದು ಭಾಳ ಅಂದ್ರೆ ಅದಕ್ಕೆ ಪರಿಚಯ ಆದ್ರೆ ಅದು ಅಷ್ಟು ಕಡಿದ್ರಿ ಅದು. ಇಲ್ಲ ಅಂತಂದ್ರೆ ಇದು ಆಗುಲ್ಲ ಅದು. ಅದೇನು ಅಂಥದ್ದೇನು ಇದು ಆಗುಲ್ಲ.
ಅಯ್ಯೋ ಹುಳ.
ಇದು ಭಾಳ ಹಸಿರು ಇದ್ರೊಳಗೆ ಇರ್ತದೆ, ಇಲ್ಲೇ ಎಲ್ಲಾರು ಇರ್ತೈತೆ ಅದು. ಹಿಂಗಾಗಿ ಅದಕ್ಕೆ ಅದು ಇಲ್ಲಿ ಬಂದತ್ರಿ ಅದು. ಈ ಏರಿಯಾದಾಗ ಡಬ್ಬಿ ಎಲ್ಲಿ ಐತ್ರಿ ಅದು? ಇಲ್ಲಿ ಐತಿ.
ಇಲ್ಲಿ ಸರಿ ತಿನ್ನುತ್ತೆ.
ಮತ್ತೆ ನಾವು ಬಿಡ ಅದು ಇದಾಗ್ಬಿಡ್ತು.
ಅದು ಯಾಕಂತಂದ್ರೆ ಈ ಪರಿಸರ ಒಳಗೆ ಅದ ಕೊಪ್ಪಿಗೆ ಅದಕ್ಕೆ ಇಲ್ಲಿ ಎಲೆ ಹಿಂಗೆ ಹಸಿರು ಇದ್ರೊಳಗೆ ಗಟರ್ನ್ಯಾಗ ಇರುದ್ರಿ ಇದು.
ಹೌದು.
ಹಾಂ, ಆ ಹಿಂಗಾಗಿ ಅದು ಇಲ್ಲಿ ಬಂದು ಕುಂದತ್ರ ಅದು. ಅದು ಕ್ಲೈಮೇಟ್ ಕೋಲ್ಡ್ ಐತಲ್ಲ, ಅದು ಗರ್ಮಿಗೆ ಅದು ಬಂದು ಕುಂದತ್ರ ಅದು.
ವಿಡಿಯೋ ಮಾಡ್ರಿ.
ಇದನ್ನ ಯಾರು ಬಿಡಿಬಾರ್ದು. ಯಾಕಂತಂದ್ರೆ ನಾವು ರಕ್ಷಣೆ ಮಾಡಿದ್ರೆ ನಾವು ಪರಿಸರ ಒಳಗೆ ಅದು ಕೊಪ್ಪಿ ಅವು ಇವು ಹುಳ ಹುಪ್ಪಡಿ ತಿಂದು ಇದು ಪರಿಸರ ಚಲೋ ಕೊಡ್ತೈತೆ ರೀ.
ಹೌದು.
ಅದಕ್ಕೆ ದಯವಿಟ್ಟು ಯಾರು ನಾವು ಮಾಡ್ಯಾವ ಅಂತೇಳಿ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಯಾರು ಮಾಡಿದ್ರು ಯಾಕಂದ್ರೆ ಇದ್ರದ್ದು ಹಿಡಿದೋ ನೇಚರ್ ಹಂಗೈತ್ರಿ. ಅದ್ರ ಪರಿಚಯ ಹೆಂಗೆ ಇರ್ತೈತೆ ಅಂದ್ರೆ ನಾವು ಹೆದರ್ಕೊಂತ ಹಿಡಿದ್ವಿ ಅಂದ್ರೆ ಅದು ಇದು ಆಗೋಲ್ಲ. ಅದಕ್ಕೆ ಇದನ್ನು ಹಾಕಿ ಜಂಗಲ್ ಬಿಡ್ತಿರ್ತೀವಿ.
ಗ್ರೀನ್ ಸ್ನೇಕ್ ಜಾಸ್ತಿ ಕಾಣಬರುತ್ತೆ.
ಈಗ.
ಇಲ್ಲಿ ರಕ್ಷಣೆ ಮಾಡಿ ಕ್ಯಾಶ್ ಹಾಕಿದ್ವಿ ರೀ ಅದನ್ನು. ಇದು ಹಸನ್ ಗ್ರೀನ್ ಕಿಲ್ಬ್ಯಾಕ್ ಸ್ನೇಕ್ ಅಂತಾರೆ. ಇದ್ರೊಳಗೆ ಹಾಕಿದ್ವಿ.
ಹಾ, ಹಿಡಿದ್ರ.
ಹಾಂ, ಗ್ರೀನ್ ಗ್ರೀನ್ ಅಂತೇಳಿ ಹಸರ್ದು ಅಂತೇಳಿ ಹಸರು ಹಸರು ಅವನು ಅಂತಾರೆ ಇದಕ್ಕೆ, ಗ್ರೀನ್ ಕಿಲ್ಬ್ಯಾಕ್ ಸ್ನೇಕ್ನು ಅಂತಾರೆ. ಇಲ್ಲಿ ಈಚೆ ಕಡೆ ಒಳಗೆ ಈ ಥರದ ಈ ಇವತ್ತು ಪರಿಸರ ಒಳಗೆ ಇದ್ರೊಳಗೆ ಬರೋ ಸಹಜ ಒಳಗೆ. ಆಯ್ತು ರೀ, ನಮಸ್ಕಾರ ಸರ. ಜೈ ಹಿಂದ್, ಜೈ ಕರ್ನಾಟಕ.